ಚೀಟಿ ಎತ್ತುವುದರ ಮೂಲಕ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಅಥಣಿ ತಾಲೂಕಿನ ಮಹಿಷವಾಡಗಿ ಗ್ರಾಮ ಪಂಚಾಯಿತಿಯ ಮಧ್ಯಂತರ ಅವಧಿಗೆ ಇಂದು ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಮಧ್ಯಂತರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಅಗೆ ಮೀಸಲಿದ್ದ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಅದೃಷ್ಟವೆಂಬಂತೆ ಅಧ್ಯಕ್ಷರಾಗಿ ಜನವಾಡ ಗ್ರಾಮದ ಶ್ರೀ ಮಾರುತಿ ಮಲ್ಲಪ್ಪ ಗುರುವ ಮತ್ತು ಸಾಮಾನ್ಯ ಮಹಿಳೆಯ ಸ್ಥಾನಕ್ಕೆ ಮೀಸಲಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಉಪಾಧ್ಯಕ್ಷರಾಗಿ ಶ್ರೀಮತಿ ಶ್ರುತಿ ಚಿದಾನಂದ ಜಾಮಗೌಡ ಇವರು ಹಿರಿಯರ ಮಾತಿನಂತೆ ಒಪ್ಪಂದದ ಪ್ರಕಾರ ಚೀಟಿ ಎತ್ತುವುದರ ಮೂಲಕ ಆಯ್ಕೆಯಾಗಿದ್ದಾರೆ. ಪಕ್ಷಾತೀತವಾಗಿ ನಡೆದ ಈ ಆಯ್ಕೆ ಪ್ರಕ್ರಿಯೆಯು ಆಶ್ಚರ್ಯವಾದರೂ ಮಹಿಷವಾಡಗಿ ಮತ್ತು ಜನವಾಡ ಗ್ರಾಮಗಳ ಗ್ರಾಮಸ್ಥರು ಹಿರಿ ಹಿರಿಯರ ಒಪ್ಪಂದದ ಕಾರ್ಯವನ್ನ ಪ್ರಶಂಸಿಸಿದ್ದಾರೆ. ಗ್ರಾಮದ ಗಣ್ಯರಾದ ಪರಸಪ್ಪ ಯಲಶೆಟ್ಟಿ ಅವರ ನಿವಾಸದಲ್ಲಿ ನಮ್ಮ ಆರ್ಡಿ ನ್ಯೂಸ್ ವತಿಯಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಶ್ರೀಯುತ ಮಾರುತಿ ಮಲ್ಲಪ್ಪ ಗುರುವ, ನಮ್ಮ ಅವಿರೋಧಿ ಆಯ್ಕೆಗೆ ಸಹಕರಿಸಿದ ನಮ್ಮ ಉಭಯ ಗ್ರಾಮಗಳ ಮುಖಂಡರಿಗೆ ಮತ್ತು ಸರ್ವ ಸದಸ್ಯರಿಗೆ ನನ್ನ ಕೃತಜ್ಞತೆ ಸಲ್ಲಿಸುತ್ತೇನೆ ಮತ್ತು ಎಲ್ಲಾ ಸದಸ್ಯರನ್ನ ಹಾಗೂ ಸಿಬ್ಬಂದಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಹಿಷವಾಡಗಿ ಮತ್ತು ಜನವಾಡ ಗ್ರಾಮಗಳ ಪುನರ್ವಸತಿ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಇನ್ನೋರ್ವ ರಾಜಕೀಯ ಮುಖಂಡ ಹನುಮಂತ ಯಲಶೆಟ್ಟಿ, ಬಹಳ ವರ್ಷಗಳ ನಂತರ ನಮ್ಮ ಗ್ರಾಮಕ್ಕೆ ಒಲಿದು ಬಂದ ಅಧ್ಯಕ್ಷ ಸ್ಥಾನವನ್ನ ಸದುಪಯೋಗ ಪಡಿಸಿಕೊಳ್ಳುತ್ತೇವೆ ಮತ್ತು ಪ್ರತ್ಯೇಕ ಪಂಚಾಯಿತಿಗಾಗಿ ಕಾನೂನು ಹೋರಾಟ ಮಾಡಲಿದ್ದೇವೆ ಎಂದರು. ಮತ್ತು ಪಕ್ಷ ಭೇದವಿಲ್ಲದೆ ಈ ಆಯ್ಕೆಗೆ ಸಹಕರಿಸಿದ ಮಹಿಷವಾಡಗಿ ಮತ್ತು ಜನವಾಡ ಗ್ರಾಮದ ಹಿರಿಯರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಈ ಆಯ್ಕೆ ಪ್ರಕ್ರಿಯೆ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಸಿದ್ದು ಲಾಂಡ್ಗೆ, ಪಿಡಿಒ ಶಿರಗಾರ್ ರಾಜು ಅ, ಗಡ್ಡೇಕರ್ ಹಾಗೂ ಗ್ರಾಮದ ಗಣ್ಯರಾದ ಬಾಬಾ ಸಾಹೇಬ ಗೌಡ ಪಾಟೀಲ್, ಪರಸಪ್ಪ ಯಲಶೆಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಬಸಗೊಂಡ ಮುಕ್ಕಣ್ಣನವರ್, ಅಮರ್ ದುರ್ಗಣ್ಣನವರ್, ಸಚಿನ್ ತಳ್ವಾರ್, ವಿವೇಕ ಯಲಗುದ್ರಿ, ಕುಮಾರ್ ಗುರುವ, ಮುತ್ತಪ್ಪ ಚೌಲಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಸುರೇಶ್ ಜಾಮಗೌಡ, ಆರ್ಡಿ ನ್ಯೂಸ್, ಅಥಣಿ.
ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರೆ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಿನ್ನ
ನಿನ್ನ.
ಸುಧಾರಣೆ ಮಾಡ್ತೀವಿ.
ಚಾಲು ಮಾಡ.
ಏನು ಇದು?
ಮಾತಾಡೋದಕ್ಕೇನೈತೆ, ಎಲ್ಲರೂ ಕೂಡ ಆಸೆ ಕೊಟ್ಟರು.
ಮೈಸೂರಿ ಗ್ರಾಮ ಪಂಚಾಯತಿಗೆ ಮೈಸೂರಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗುರು ಹಿರಿಯರು, ನಮ್ಮ ಜನವಾಡ ಗ್ರಾಮದ ಗುರು ಹಿರಿಯರು ನನ್ನನ್ನೆಲ್ಲರೂ ಆರಿಸಿಕೊಟ್ಟು ಎಲ್ಲರಿಗೂ ಧನ್ಯವಾದಗಳು. ಜನವಾಡ ಹಾಗೂ ಮೈಸೂರಿಗೆ ಎರಡು ಊರುಗಳನ್ನು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾನು ಮುಂದೆ ಮುಂದಾಗ್ತೀನಿ ಅಷ್ಟೇ ಬಯಸ್ತೀನಿ.
ಮೊದಲಿಗೆ ನಮ್ಮ ಜನವಾಡ ಗ್ರಾಮದ ಆರಾಧ್ಯ ದೇವತೆಯಾದಂಥ ಶ್ರೀ ರೇಣುಕಾದೇವಿಗೆ ವಂದಿಸುತ್ತಾ, ಇವತ್ತಿನ ದಿವಸ ನಮ್ಮ ಜನವಾಡ ಮತ್ತು ಮಸೂಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಈ ಒಂದು ಚುನಾವಣೆಯನ್ನು ಚೀಟಿ ಹತ್ತೋದ್ರ ಮೂಲಕ ಎಲ್ಲರೂ ಮೈಸೂರಿಗೆ ಹಿರಿಯರು ಮತ್ತು ಜನವಾಡ ಹಿರಿಯರು ಕುಡ್ಕೊಂಡು ಚೀಟಿ ಹತ್ತೋದ್ರ ಮೂಲಕ ಈ ಒಂದು ಕಾರ್ಯವನ್ನು ಮಾಡಿದ್ರು. ಇದರಲ್ಲಿ ಎರಡು ಸ್ಪರ್ಧಾಳುಗಳು, ಕುಮಾರಗುರು, ಮಾರುತಿಗುರು ಇದ್ದರು. ಅದರಲ್ಲಿ ಮಾರುತಿಗುರು ಅವರು ಚೀಟಿ ಬಂತು. ಅವರು ಇವತ್ತಿನ ದಿವಸ ಮೈಸೂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಉಪಾಧ್ಯಕ್ಷರಾಗಿ ನಮ್ಮ ಜನವಾಡ ಗ್ರಾಮದ ಶ್ರುತಿ ಚಿದಾನಂದ ಜಾಮಗೌಡ ಅವರು ಉಪಾಧ್ಯಕ್ಷರಾಗಿ, ಮಾರುತಿ ಮಲ್ಲಪ್ಪ ಗುರು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮ ಜನವಾಡ ಗ್ರಾಮ ವತಿಯಿಂದ ಹಾಗೂ ಮತ್ತು ಮೈಸೂಡಿ ಗ್ರಾಮ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಈ ಇವರು ಆರಿಸಿ ಬಂದದ್ದು ನಮ್ಮ ಗ್ರಾಮಕ್ಕೆ ಭಾಳ ದಿವಸ ಆತು ಅಧ್ಯಕ್ಷ ಬಂದಿದ್ದಿಲ್ಲ, ಈಗ ಬಂದೈತಿ. ನಮ್ಮ ಗ್ರಾಮಕ್ಕೂ ಭಾಳ ಸಂತೋಷ ಐತಿ. ಆದ್ದರಿಂದ ಆಯ್ಕೆ ಬಂದಂಥ ಅಧ್ಯಕ್ಷ ಉಪಾಧ್ಯಕ್ಷರು ನಮ್ಮ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳದಾವು. ಮುಳುಗಡೆ ಸಮಸ್ಯೆ ಐತಿ ಮತ್ತು ರಸ್ತೆ ಸಮಸ್ಯೆ ಐತಿ. ಅದೇ ರೀತಿ ಇನ್ನು ಮುಂದಿನ ದಿನಮಾನದಲ್ಲಿ ಪಂಚಾಯತಿ ಮುಖ್ಯವಾಗಿ ನಮ್ಮ ಪಂಚಾಯತಿ ಒಳಗೆ ಜನವಾಡಕ್ಕೆ ತರುವಂಥ ಕೆಲಸ ನಾವು ಮಾಡಬೇಕಾಗೈತಿ. ಈಗ ನಾವು ಪ್ರತಿ ಸಲ ಅಲ್ಲಿ ಮೈಸೂರಿಗೆ ಹೋಗೋದು ಬರೋದು ಬರೀ ನ್ಯಾಯ ಮಾಡೋದು ಇದ್ರಾಗ ನಮ್ದು ಹೋಗ್ತದೆ ಟೈಮ್. ಅದರಿಂದ ಮೊದಲ ಪಂಚಾಯತಿ ಒಡ್ಸ್ಕೊಂಬಂದು ಜನವಾಡಕ್ಕೆ ಯಾರ ನಿತ್ಲಿ ಯಾರ ಬರಲಿ, ಎಲ್ಲ ನಮ್ಮ ಊರವ್ರು ಬಂದರು ಯಾರು ಬಂದರು ಬರಲಿ, ಅದಕ್ಕೆ ಅದನ್ನು ಪಂಚಾಯತಿ ಒಡ್ಸ್ಕೊಂಬರುವಂಥ ಕೆಲಸ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಬೇಕು. ಅದಕ್ಕೆ ನಮ್ಮ ಜನವಾಡ ಗ್ರಾಮಸ್ಥರು ಎಲ್ಲ ಹಿರಿಯರು ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.